ಹೊಡೆಯೋದ್ರ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕು, ಸೈಲೆಂಟ್ ಆಗಿ ಕೂತ್ಕೋಬೇಕು. ನಮಸ್ಕಾರ.
ಬಂಧುಗಳೇ, ಏಯ್ ಸುಮ್ಮನೆ ಯೂತ್ ಕಾಂಗ್ರೆಸ್ NSA ಅವರು ಸುಮ್ಮನೆ ದೇವ್ರು ಕೂತ್ಕೊಂಡಂಗಿರಿ. ಆಮೇಲೆ ಭಾಷಣ ಮಾಡಾದ್ಮೇಲೆ ನೀವೇನ್ ಬೇಕಾದ್ರೂ ಕಿರ್ಚಿ. ಈಗ ಎಲ್ಲ ನೋಡಿ, ಏಯ್ ಏಯ್ NSU president, ಏನ್ ನಾವು ಮಾತಾಡ್ತೀವಿ ಲೈವ್ ಹೋಗ್ತಾ ಇರ್ತದೆ ನಮ್ಮ ಪಾರ್ಟಿ. ಏಯ್ ಇಡ್ರ ಭಾಷಣ, ಇದು ಬಾವುಟಗಳು ಕೆಳಗಡೆ ಇಡ್ರು, ಆಮೇಲೆ ಇಡೋರಂತೆ ಇಡ್ರಿ ಕೆಳಗಡೆ. ಸುಮ್ಮನೆ ಇರ್ಬೇಕು, ಲೈವ್ ಹೋಗ್ತಾ ಇರ್ತದೆ, ಶಿಸ್ತಿರ್ಬೇಕು. ಕಾಂಗ್ರೆಸ್ ಪಕ್ಷ ಅಂದ್ರೆ ಶಿಸ್ತಿನ ಪಕ್ಷ, ಇದು ಇಟ್ಕೊಳ್ಳಿ. ನಿಮ್ ಉತ್ಸಾಹ ನಾನು ಸರಿ ಇಲ್ಲ ಅಂತ ಹೇಳುದಿಲ್ಲ ನಾನು. ದಯವಿಟ್ಟು ಲೀಡರ್ಗಳು ಮಾತಾಡ್ಬೇಕಾದ್ರೆ ಗೌರವದಿಂದ ಸುಮ್ಮನೆ ಇರ್ಬೇಕು. ಬೇರೆ ಜನ ಬಂದಿರೋರು ಕೇಳಿಸ್ಕೋಬೇಕಲ್ಲ ಲೀಡರ್ಗಳು ಏನ್ ಹೇಳ್ತಾರೆ ಅಂತ. ದಯವಿಟ್ಟು ಎಲ್ಲ ಯುವಕರು ಶಿಸ್ತು ಕಲೀರಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ತಿರ್ಗಾ ಜೈಕಾರ ಹಾಕಿದ್ರೆ ಎದ್ದೋಯ್ತೀನಿ ನಾನು. ಏ ಮಂಜುನಾಥ್ ಕಳ್ಸಿ ಅವ್ರು ಯಾರು ಅವ್ರನ್ನೆಲ್ಲ. ಏ ನೋಡಿ, NSU president ಕಳ್ಸೋರ್ನೆಲ್ಲ, ಇವ್ರು ಯಾರು ಬೇಡ ನನಗೆ. ಶಿಸ್ತಿರ್ಬೇಕು. ಬಂಧುಗಳೇ, ವೇದಿಕೆ ಇರುವಂತ ಎಲ್ಲ ನಮ್ಮ ನಾಯಕರುಗಳೇ, ಹಿರಿಯರಾದ ಹರಿಪ್ರಸಾದ್ ಇದ್ದಾರೆ, ಶ್ರೀನಿವಾಸ್ ಇದ್ದಾರೆ, ನಮ್ಮ ಅಭಿಷೇಕ್ ದತ್ ಇದ್ದಾರೆ, ತಮಿಳುನಾಡು ಮಯೂರ್ ಜಯಕುಮಾರ್ ಇದ್ದಾರೆ, ಎಲ್ಲ ಬಹಳ ಜನ ಶಾಸಕರಿದ್ದಾರೆ, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷಗಳು ಎಲ್ಲ ಕೂಡ ತಾವೆಲ್ಲ ಇದ್ದೀರಿ. ಯೂತ್ ಕಾಂಗ್ರೆಸ್, NSUI, ಮಹಿಳಾ ಕಾಂಗ್ರೆಸ್ಸಿನ 3 ಜನ ಅಧ್ಯಕ್ಷರು ಕೂಡ, ಸೇವಾದಳ ಅಧ್ಯಕ್ಷರು ಕೂಡ ಇದ್ದಾರೆ, ಇಂಟಕ್ ಅಧ್ಯಕ್ಷರು ಕೂಡ ಇದ್ದಾರೆ. ಇನ್ನು ಅನೇಕ ಸಂಘಟನೆಗಳೆಲ್ಲ ಮುಖಂಡಗಳೆಲ್ಲ ತಾವೆಲ್ಲ ಇದ್ದೀರಿ. ಇವತ್ತು ನಾವು ಈ ದೇಶದ ಭವಿಷ್ಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಪ್ರತಿಭಟನೆ ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಂತ ಮಹಾತ್ಮ ಗಾಂಧೀಜಿಯವರು 100 ವರ್ಷಗಳ ಹಿಂದೆ ಇದೇ ಕರ್ನಾಟಕದ ಭೂಮಿಯಲ್ಲಿ ಬೆಳಗಾಂನಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿದ್ರು. ಈ ದೇಶಕ್ಕೆ ಸ್ವಾತಂತ್ರ್ಯದ ಬುನಾದಿಯನ್ನು ಹಿಡಿದ್ರು. ಒಂದು ವರ್ಷದ ಹಿಂದೆ ನಾವು ಗಾಂಧಿ ಭಾರತದ ಕಾರ್ಯಕ್ರಮವನ್ನು ನಾನು ನಡೆಸ್ತೋ. ಇವತ್ತು 100 ವರ್ಷದ ನಂತರ ಅವರು ಈ ದೇಶದ ಐಕ್ಯತೆಗೆ, ಈ ದೇಶದ ಸ್ವಾತಂತ್ರ್ಯಕ್ಕೆ ಪ್ರಾಣ ತ್ಯಾಗ ಮಾಡಿದಂತ ಒಬ್ಬ ಮಹಾತ್ಮರನ್ನ ಇವತ್ತು ಅವರ ಹೆಸರನ್ನ ತೆಗೆಯುವಂತ ಕೆಲಸ ಇವತ್ತು ನಾಥುರಾಮ್ ಗೋಡ್ಸೆ ಪಾರ್ಟಿ ಪಕ್ಷ ಇವತ್ತು ಮಾಡಿದೆ. ಇದು ಗಾಂಧಿ ಭಾರತದ ರಾಜ್ಯ ದೇಶ. ಇದು ಗೋಡ್ಸೆ ಭಾರತದ ದೇಶ ಮಾಡಲಿಕ್ಕೆ ಕಾಂಗ್ರೆಸ್ಸಿಗರು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.